ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತೊಂದು ಅಭೂತಪೂರ್ವ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಸೇರ್ಕೊಂಡಿದ್ದೇವೆ. ಮುಖ್ಯವಾಗಿ ಉಜಿರೆಯ ಬದುಕು ಕಟ್ಟೋಣ ಬನ್ನಿ ತಂಡ, ಅದರ ಸಾರಥಿಯಾಗಿರುವಂತಹ ಶ್ರೀಯುತ ಲಕ್ಷ್ಮೀ ಮೋಹನ್ ರವರು ಈಗಾಗಲೇ 6 ಶಾಲೆಗಳನ್ನ ಈ ತರದ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡು ಇವತ್ತು ಈ ನಿಡ್ಲೆ ಪರಿಸರದಲ್ಲಿ, ಮುಖ್ಯವಾಗಿ ನಿಡ್ಲೆ ಪರಿಸರದ ಈ ನಾಗರಿಕರ ಒಂದು ಒತ್ತಾಸೆಯ ಮೇರೆಗೆ, ಅವರ ಇಚ್ಛೆಯ ಮೇರೆಗೆ, ಅವರ ತೊಡಗಿಸಿಕೊಳ್ಳುವ ಮೇರೆಗೆ ಮೋಹನ್ ಕುಮಾರ್ ಅವರು ಕೂಡ ಕೈ ಜೋಡಿಸಿ 7ನೇ ಶಾಲೆಯಾಗಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ನಿಡ್ಲೆಯಲ್ಲಿ ಇವತ್ತು ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳು ನಡೀತಾ ಇದೆ. ನಿಜಕ್ಕೂ ಇದೊಂದು ಶ್ಲಾಘನೀಯ ಅರ್ಹವಾಗಿರುವಂತಹ ಅಂಶ. ಯಾಕೆಂದ್ರೆ ಒಂದು ಶಾಲೆ ಒಂದು ಗ್ರಾಮದಲ್ಲಿಯೋ ಅಥವಾ ಒಂದು ಸಮಾಜದಲ್ಲಿಯೋ ಉದ್ಧಾರ ಆದ್ರೆ ಆ ಶಾಲೆಗೆ ಬರುವಂತ ಎಲ್ಲಾ ಧರ್ಮದ ಮಕ್ಕಳಿಗೂ ಕೂಡ ಒಂದು ಅಭಿವೃದ್ಧಿಯ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳುವಂತ ಹೇಳಿದ್ರೆ ಏನು, ಮತ್ತೆ ಇಂತಹ ಕಾರ್ಯಕ್ರಮಗಳು ಯಾಕೆ ಬೇಕು ಎನ್ನುವ ಬಗ್ಗೆ ಮನದಟ್ಟಾಗತ್ತೆ. ಒಂದು ಶಾಲೆ ಉದ್ಧಾರ ಆದ್ರೆ ಒಂದು ಸಮಾಜ ಉದ್ಧಾರ ಆದ ಹಾಗೆ, ಒಂದು ಸಮಾಜ ಉದ್ಧಾರ ಆದ್ರೆ ದೇಶ ಉದ್ಧಾರ ಆದ ಹಾಗೆ ಅಂತ ಹೇಳಿ ನಾವು ಮಾತುಗಳನ್ನು ಯಾವಾಗ್ಲೂ ಕೂಡ ಹೇಳ್ತೇವೆ. ಇಂತಹ ಒಂದು ಸಂತೋಷದ ಕ್ಷಣದಲ್ಲಿ ನಮ್ಮ ಕಾಲೇಜಿನ, ಅಂದ್ರೆ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನ NSSನ ವಿದ್ಯಾರ್ಥಿಗಳಿರ್ಬೋದು, ಅದೇ ರೀತಿಯಲ್ಲಿ ಮಡಂತ್ಯಾರು ಕಾಲೇಜಿನ NSSನ ವಿದ್ಯಾರ್ಥಿಗಳು, ಪುಂಜಾಲ್ಕಟ್ಟೆ ಕಾಲೇಜಿನ NSSನ ವಿದ್ಯಾರ್ಥಿಗಳು, ಮತ್ತೆ ಊರಿನ ನಾಗರಿಕ ಬಂಧುಗಳು ಇಂತಹ ಒಂದು ಅಭೂತಪೂರ್ವ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ತೊಡಗಿಸಿಕೊಂಡಂತ ಸರ್ವರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇಂತಹ ದೇಶ ಕಟ್ಟುವ, ಸಮಾಜ ಕಟ್ಟುವ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸಬೇಕು. ಇಂತಹ ಕೆಲಸಗಳನ್ನ ನೀವುಗಳು ಈ ಮಾಧ್ಯಮಗಳ ಮೂಲಕ ನೋಡಿಕೊಂಡು ನಿಮ್ಮ ನಿಮ್ಮ ಪರಿಸರದಲ್ಲಿ, ನಿಮ್ಮ ನಿಮ್ಮ ಊರಿನಲ್ಲಿ ಇಂತಹ ಕಾರ್ಯಕ್ರಮಗಳು ಕೂಡ ಆಗ್ಬೇಕು. ಕೇವಲ ಮೋಹನ್ ಕುಮಾರ್ನಿಂದನೇ ಅಂತಲ್ಲ, ನಿಮ್ಮ ನಿಮ್ಮ ಊರುಗಳಲ್ಲಿ ದಾನಿಗಳಿರ್ತಾರೆ, ಅವರನ್ನ ಸಂಪರ್ಕ ಮಾಡಿ. ಬೇರೆ ಬೇರೆ ಯೋಜನೆಗಳಿವೆ, NGOಸ್ಗಳು, ನಾನ್ ಗವರ್ಮೆಂಟಲ್ ಆರ್ಗನೈಸೇಷನ್ಸ್ಗಳಿವೆ. ಅಂತ ಸಂಘಟನೆಗಳ ಪ್ರಯೋಜನ ಪಡ್ಕೊಂಡು ಸಮಾಜ ಕಟ್ಟುವಂತ ಕಾರ್ಯಕ್ರಮಗಳಲ್ಲಿ ನಾವೆಲ್ಲರೂ ನಮ್ಮ ಅಳಿಲು ಸೇವೆಯನ್ನ ಮಾಡುವಂತ ಹೇಳ್ತಾ, ಇವತ್ತಿನ ಈ ನಿಡ್ಲೆ ಪರಿಸರದ ಈ ಒಂದು ಚಟುವಟಿಕೆಗೆ ಮನಸ್ಸಿನಿಂದ ಬಹಳಷ್ಟು ಖುಷಿಯನ್ನ, ಸಂತೋಷವನ್ನ ವ್ಯಕ್ತಪಡಿಸ್ತಾ, ನಮಗೆ ಭಾಗಿಯಾಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಉಜಿರೆಯ ಬದುಕು ಕಟ್ಟೋಣ ಬನ್ನಿ ತಂಡಕ್ಕೂ ಹಾಗೆ ನಿಡ್ಲೆ ಪರಿಸರದ ಸರ್ವರಿಗೂ ಕೂಡ ಒಂದೇ ಮಾತಿನಲ್ಲಿ ಧನ್ಯವಾದಗಳು. Thank you.
ವಿಶೇಷವಾಗಿ ಮಕ್ಕಳು ಇವತ್ತು ಆದಿತ್ಯ ರಜೆ ದಿನ, ಆದ್ರೆ NSS ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ರ ಬಗ್ಗೆ ಹೇಳಿ.
ಸರ್, NSS ನ ಬಗ್ಗೆ ಹೇಳಲೇಬೇಕು ನಾನು. ಯಾಕೆಂದ್ರೆ ಒಬ್ಬ ಯೋಜನಾಧಿಕಾರಿಯಾಗಿ NSS ಅಂತ ಹೇಳಿದ್ರೆ ಏನು, ಅದರ ಆಶಯ ಏನು ಅಂತ ಹೇಳಿದ್ರೆ, NSS national service scheme ಅಂತ ಕರಿತೇವೆ. ಈ ಸ್ಕೀಮ್ ಹುಟ್ಕೊಂಡಿರುವಂತದ್ದೇ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ 100ನೇ ವರ್ಷದ ಒಂದು ಜನ್ಮ ದಿನಾಚರಣೆ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರಿಗೆ ಒಂದು ಕನಸಿತ್ತು, ನಮ್ಮ ಈ ಗ್ರಾಮ ರಾಜ್ಯ ರಾಮರಾಜ್ಯ ಆಗ್ಬೇಕು, ಗ್ರಾಮಗಳು ಉದ್ಧಾರ ಆಗ್ಬೇಕು. ಈ ಗ್ರಾಮಗಳು ಉದ್ಧಾರ ಆಗ್ಬೇಕು ಅಂತ ಹೇಳಿದ್ರೆ ಗ್ರಾಮಗಳಿಗೆ ನಮ್ಮ ಅಭಿವೃದ್ಧಿಯ ಚಟುವಟಿಕೆಗಳು ತಲುಪಬೇಕು, ಪ್ರತಿ ಮನೆಯೂ ಕೂಡ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ. ಈಗ ನಾವು ಗ್ರಾಮಗಳಿಗೆ ಹೋಗಿ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಬೇಕು ಅಂತ ಹೇಳಿದ್ರೆ ನಮ್ಮ ವಿದ್ಯಾರ್ಥಿಗಳೇ ಅದಕ್ಕೆ ಒಂದು ದೊಡ್ಡ ಅಸ್ತ್ರ. ಹಾಗಾಗಿ ಈ NSS ಅನ್ನ ಬಳಸ್ಕೊಂಡು ಇವತ್ತು ಗ್ರಾಮಗಳನ್ನ ತಲುಪುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನ ನಾವು ಮಾಡಿದ್ದೇವೆ. ನೀವು ಹೇಳಿದ ಹಾಗೆ ಇವತ್ತು ಆದಿತ್ಯವಾರ, ವಿದ್ಯಾರ್ಥಿಗಳಿಗೆ ರಜೆಯ ದಿವಸ ಆದ್ರೂ ಕೂಡ ವಿದ್ಯಾರ್ಥಿಗಳು ಇವತ್ತು ತುಂಬಾ ಸಂಖ್ಯೆಯಲ್ಲಿ ಇವತ್ತು ಬಂದಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, NSS ನಲ್ಲಿ ಒಂದು ಧ್ಯೇಯವಾಕ್ಯ ಇದೆ, ನನಗಲ್ಲ ನಿನಗೆ ಎನ್ನುವಂಥದ್ದು, not me but you ಅಂತೇಳಿ. ಅದರ ಅರ್ಥ, ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ಒಂದಷ್ಟು ಸೇವೆಗಳನ್ನು ನಾವು ಸಮಾಜಕ್ಕೆ ಕೊಡಬೇಕು. ಸಮಾಜಕ್ಕೆ ಕೊಡುವಂತ ಸೇವೆಗಳು ಹೇಗಿರಬೇಕು ಅಂತ ಹೇಳಿದ್ರೆ, ಯಾವುದೇ ಪ್ರತಿಫಲಾಕ್ಷೆ ಅಪೇಕ್ಷೆ ಇಲ್ಲದೆ ನಮ್ಮ ಶ್ರಮಗಳು ಇರಬೇಕು ಅಂತ ಹೇಳಿ. ಹಾಗಾಗಿ ಸೇರ್ಕೊಂಡಿರುವಂತಹ ಎಲ್ಲ NSS ನ ಸ್ವಯಂ ಸೇವಕರಿಗೆ ಪ್ರೀತಿಯ ಅಭಿನಂದನೆಗಳನ್ನ ಹೇಳ್ತಾ, ಮಾಧ್ಯಮದ ಬಂಧುಗಳು ನೀವೆಲ್ಲರೂ ಕೂಡ ಇದ್ದೀರಿ. ಈ ವಿಚಾರವನ್ನ ದೇಶದ ಉದ್ದಗಲಕ್ಕೂ ಇದನ್ನು ವ್ಯಾಪಿಸುವಂತ ಕೆಲಸವನ್ನ ನೀವು ಮಾಡಬೇಕು. ಯಾಕೆಂದ್ರೆ ನಮ್ಮ ಒಂದು ಈ ಒಂದು ವ್ಯವಸ್ಥೆಯ ದೊಡ್ಡ ಒಂದು ಶಕ್ತಿ ಅಂತ ಹೇಳಿದ್ರೆ ಅದು ಮಾಧ್ಯಮ. ಮಾಧ್ಯಮಕ್ಕೆ ಇವತ್ತು ಎಷ್ಟು ದೊಡ್ಡ ಶಕ್ತಿ ಇದೆ ಅಂತ ಹೇಳಿದ್ರೆ, ಸಮಾಜ ಕಟ್ಟುವ ಕೆಲಸವನ್ನು ಒಂದು ಶಕ್ತಿ ಇದೆ ಅದಕ್ಕೆ. ಇಂತಹ ಜನಪರ ಯೋಜನೆಗಳು, ಇಂತಹ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಪ್ರತಿ ಊರೂರಿಗೆ ತಲುಪಿಸುವಂತ ಕೆಲಸವನ್ನ ನೀವು ಮಾಡಿದ್ರೆ ಅಲ್ಲಿರುವಂತಹ ಯುವಕರು ಎಚ್ಚೆತ್ಕೊಳ್ತಾರೆ, ಅಲ್ಲಿರುವಂತಹ ಸಮಾಜದ ನಾಗರಿಕ ಬಂಧುಗಳು ಎಚ್ಚೆತ್ಕೊಳ್ತಾರೆ. ನನ್ನ ಊರಲ್ಲಿ ಕೂಡ ಇಂಥ ಒಂದು ಕಾರ್ಯಕ್ರಮ ಆಗ್ಬೇಕು ಅಂತ ಹೇಳಿ ಅವ್ರಿಗೂ ಅನಿಸ್ಲಿಕ್ಕೆ ಆರಂಭ ಆಗುತ್ತೆ. ಹಾಗಾಗಿ ನಿಮ್ಮ ಕೊಡುಗೆ ಕೂಡ ಇದರಲ್ಲಿ ತುಂಬಾ ಇದೆ ಅಂತ ಹೇಳಿ ಹೇಳ್ತಾ ಅವಕಾಶಕ್ಕಾಗಿ ನಮಸ್ಕಾರ.